ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಇಪ್ಪತ್ತೊಂಬತ್ತಕ್ಕೆ ಡ್ರಾಫ್ಟಿಂಗ್ ಕಮಿಟಿ ರಚನೆ ಆಗಬೇಕು. ಸಂವಿಧಾನ ಡ್ರಾಫ್ಟ್ ಮಾಡಬೇಕು. ಸಂವಿಧಾನವನ್ನ ಡ್ರಾಫ್ಟ್ ಮಾಡೋದು ಅಂದ್ರೆ ಬಹಳ ದೊಡ್ಡ ಕೆಲಸ. ಇಡೀ ಭಾರತಕ್ಕೆ ಕನಿಷ್ಠ ಪಕ್ಷ ಮುಂದಿನ ನೂರು ವರ್ಷಗಳ ಕಾಲ, ಇನ್ನೂರು ವರ್ಷಗಳ ಕಾಲ ಒಂದು ಸ್ಮೃತಿ ಗ್ರಂಥ ಇರಬೇಕು. ನಮ್ಗೆಲ್ರಿಗೂ ಒಂದು ರೂಲ್ ಇರಬೇಕು. ನಾವು ನಡೆದ್ರೆ ಹೇಗಿರಬೇಕು, ನಾವು ಡ್ರೈವ್ ಮಾಡಿದ್ರೆ ಹೇಗಿರಬೇಕು, ಈ ದೇಶಕ್ಕೆ ಮುಖ್ಯಮಂತ್ರಿನ ಆರಿಸ್ಕೊಂಡ್ರೆ, ರಾಜ್ಯಕ್ಕೆ ಮುಖ್ಯಮಂತ್ರಿ ಆರಿಸಿದ್ರೆ ಹೆಂಗಿರಬೇಕು, ಪ್ರಧಾನಮಂತ್ರಿ ಹೆಂಗಿರಬೇಕು, ರಾಷ್ಟ್ರಪತಿನ ಆರಿಸ್ಕೊಳ್ಬೇಕಾದ್ರೆ ಅವ್ನಿಗಿರುವಂಥ ಕ್ರೈಟಿ ಎಲ್ಲವನ್ನೂ ಡಾಕ್ಯುಮೆಂಟ್ ಮಾಡಬೇಕು. ಅದಕ್ಕೆ ತಕ್ಕಂತೆ ನಾವು ನಡ್ಕೋಬೇಕು. ದೊಡ್ಡ ದೇಶ ಬೇರೆ, ಸುಮ್ ಸುಮ್ಮನೆ ಹಾಗೆ ಬಿಟ್ಟು ಬಿಡ್ಲಿಕ್ಕೆ ಆಗೋದಿಲ್ಲ. ಪೂರ್ತಿ ವಿಸ್ತಾರವಾಗಿರುವಂಥ ಈ ಕೆಲಸಕ್ಕೆ ಯಾರನ್ನು ಆಯ್ಕೆ ಮಾಡಬೇಕು ಅಂತ ಆಲೋಚನೆ ಮಾಡಿದಾಗ ಆಗ ಬಂತು ಐವರ್ ಜೆನ್ನಿಂಗ್ ಅನ್ನ ಕರ್ಕೊಂಬರೋಣ ಅಂತ ಜವಾಹರ್ಲಾಲ್ ನೆಹರು ಅನ್ಕೊಂಡ್ರಂತೆ. ಐವರ್ ಜೆನ್ನಿಂಗ್ ಒಬ್ಬ ಸಂವಿಧಾನದ ಎಕ್ಸ್ಪರ್ಟ್, ಅವನು ಯುರೋಪ್ನವನು. ಅವನನ್ನು ಕರ್ಕೊಂಬರೋಣ ಅಂತ ಮಹಾತ್ಮ ಗಾಂಧೀಜಿ ಹತ್ರ ಹೋಗಿ ಐವರ್ ಜೆನ್ನಿಂಗ್ ಅನ್ನ ನಾವು ಕರ್ಕೊಂಡ್ ಬರ್ಬೋದಾ ಅಂತ ಜವಾಹರ್ಲಾಲ್ ನೆಹರು ಹೇಳಿದ್ರೆ, ಮಹಾತ್ಮ ಗಾಂಧೀಜಿ ಹೇಳಿದ್ರಂತೆ, ತಲೆ ಕೆಟ್ಟಿದ್ಯಾ ನಿನಗೆ, ಕಷ್ಟಪಟ್ಟು ಸ್ವಾತಂತ್ರ್ಯ ಪಡ್ಕೊಂಡು ಈ ಸ್ವಾತಂತ್ರ್ಯ ಪಡ್ಕೊಂಡ ನಂತರ ನಾವು ಹೇಗಿರಬೇಕು ಅಂತ ಚೌಕಟ್ಟು ಹಾಕೊಳ್ಳಿಕ್ಕೂ ಅವ್ರ ಹತ್ರ ಕಾಲಿ ಬೀಳ್ಬೇಕಾ? ನಮ್ಮ ದೇಶದಲ್ಲಿ ಯಾರು ಬುದ್ಧಿವಂತರು ಇಲ್ವಾ? ಬಾಬಾ ಸಾಹೇಬರಿಗಿಂತ ಈ ಕೆಲಸವನ್ನು ಚೆನ್ನಾಗಿ ಮಾಡಬಲ್ಲವ್ರು ಯಾರಿದ್ದಾರೆ, ಇದನ್ನು ಬಾಬಾ ಸಾಹೇಬರೇ ಮಾಡ್ಬೋದು ಅಂತ ಐವರ್ ಜೆನ್ನಿಂಗ್ ಬೇಡ ಅಂತ ಹೇಳಿದ್ರು ಅಂತ ತುಂಬಾ ದೊಡ್ಡದಾಗಿರುವಂತ ಚರ್ಚೆ ಇದೆ. ಕೆಲವರು ಇದನ್ನ ಇಲ್ಲ ಅಂತಾನೂ ಹೇಳ್ತಾರೆ. ಐವರ್ ಜೆನ್ನಿಂಗ್ ಅಂತ ನೆಹರು ಏನು ಹೇಳಿರ್ಲಿಲ್ಲ ಅಂತ ಕೆಲವರು ಹೇಳ್ತಾರೆ. ಅಧಿಕೃತವಾದ ದಾಖಲೆ ಅಲ್ಲದೆ ಹೋದ್ರು ಈ ತರದೊಂದು ಚರ್ಚೆ ನಡೆದಿತ್ತು ಅನ್ನುವಂಥದ್ದು ವ್ಯಾಪಕವಾಗಿ ಬರುತ್ತೆ. ಇತ್ತೀಚೆಗೆ ಇದು ಯಾವಾಗ ಮುನ್ನೆಲೆಗೆ ಬಂತು ಅಂತಂದ್ರೆ, ನಾನು ಇದಕ್ಕಿಂತಲೂ ಹಿಂದೆ ಅದನ್ನು ನೋಡಿದ್ದೆ. ಇತ್ತೀಚೆಗೆ ಅಣ್ಣಾಮಲೈ ಒಂದು ಟ್ವೀಟ್ ಮಾಡಿ ಹೇಳಿದ್ರು, ಅವ್ರು ಎಡ್ವರ್ಡ್ ಜೆನ್ನಿಂಗ್ ಅಂತ ಬಳಸಿದ್ರು. ಎಡ್ವರ್ಡ್ ಜೆನ್ನಿಂಗ್ ಅನ್ನ ನೀವು ಮಾಡ್ಲಿಕ್ಕೆ ಅಂತ ಹೊರಟಿದ್ದು, ಬಾಬಾ ಸಾಹೇಬರು ನಿಮ್ ಲಿಸ್ಟಲ್ಲೇ ಇರಲಿಲ್ಲ ಅಂತ ಸ್ವಲ್ಪ ತೀವ್ರದ ಮೇಲೆ ಕಾಂಗ್ರೆಸ್ ಸ್ವಲ್ಪ ಎಚ್ಚೆತ್ತುಕೊಂಡಿದ್ದನ್ನ ಅವತ್ತು ನಾವು ನೋಡಿದ್ವಿ. ಆ ನಂತರ ಒಂದು ಮುನ್ನೆಲೆಗೆ ಬಂದಿತ್ತು ಈ ಚರ್ಚೆ. ಒಟ್ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಚೇರ್ಮನ್ ಮಾಡಿದ್ರು. ಅಂಬೇಡ್ಕರ್ ಚೇರ್ಮನ್ ಮಾಡಿ ಅವರ ಜೊತೆಗೆ ಇತರೆ ಆರು ಜನ ಸದಸ್ಯರು, ಏಳು ಜನ ಸದಸ್ಯರನ್ನ ಅವ್ರ ಜೊತೆಗೆ ಕೊಟ್ರು. ಎಷ್ಟು ಚೆನ್ನಾಗಿದೆ ನೋಡಿ ಐರಣಿ. ಯಾರು ಮನುಸ್ಮೃತಿಯನ್ನು ಸುಟ್ಟರೋ ಅದೇ ವ್ಯಕ್ತಿಗೆ ಹೊಸ ಭಾರತದ ಮನು ಆಗುವಂಥ ಒಂದು ಅವಕಾಶವನ್ನ ಭಾರತ ಕಲ್ಪಿಸಿಕೊಟ್ಟು ಹೇಳ್ತು, ನೀವೊಂದು ಅದ್ಭುತವಾಗಿರೋ ಒಂದು ಚಂದವಾಗಿರುವಂಥ ಕರಡನ್ನು ರಚನೆ ಮಾಡಿಕೊಡ್ಬೇಕು ಅಂತ. ಈ ಡ್ರಾಫ್ಟಿಂಗ್ ಕಮಿಟಿಯಲ್ಲಿ ಯಾರ್ಯಾರು ಇದ್ರು ಅಂತಂದ್ರೆ, ಅಲ್ಲಾಡಿ ಕೃಷ್ಣಸ್ವಾಮಿ ಅಯ್ಯರ್ ಮದ್ರಾಸ್ನ ಅಡ್ವೊಕೇಟ್ ಜನರಲ್ ಆಗಿದ್ದವರು, ಎನ್ ಗೋಪಾಲಸ್ವಾಮಿ ಅಯ್ಯಂಗಾರ್ ಅವರು ಮೈಸೂರಿನವರು, ಅವರು ತುಂಬಾ ಸೀಸನ್ಡ್ ಆಗಿರುವಂಥ ಅಡ್ಮಿನಿಸ್ಟ್ರೇಟರ್ ಆಗಿದ್ರು. ಕೆ ಎಂ ಮುನ್ಷಿ ಅವರು ಲಾಯರ್ ಆಗಿದ್ದರು ಮತ್ತು ಅವರು ಸರ್ಕಾರದ ಜೊತೆಗೆ ತುಂಬಾ ಹತ್ತಿರದ ಸಂಪರ್ಕ ಇದ್ದಂಥವ್ರು. ಮೊಹಮ್ಮದ್ ಸಾದುಲ್ಲಾ ಅಸ್ಸಾಂನ ಸಿ ಎಂ ಆಗಿದ್ರು. ಬಿ ಎಲ್ ಮಿತ್ತರ್ ಅವರು ಲೀಗಲ್ ಎಕ್ಸ್ಪರ್ಟ್ ಆಗಿದ್ರು, ಹೆಲ್ತ್ ಅವ್ರದ್ದು ಮಧ್ಯೆ ಕೈ ಕೊಟ್ಟಿದ್ರಿಂದ ರಾಜೀನಾಮೆ ಕೊಟ್ಟು ಹೋದ್ರು. D P Khaitan, Khaitan and co ಅಂತ ಫ್ಯಾನ್ಸ್ ಬರ್ತಿತ್ತಲ್ಲ, ಅದರ ಅದನ್ನ ಸ್ಥಾಪಿಸಿದವರು. ಅವರು ಬಹಳ ಬೇಗ ಇದಕ್ಕೆ ಬಂದರು, ಸ್ವಲ್ಪ ದಿನದಲ್ಲೇ ತೀರ್ಕೊಂಡ್ರು, ತುಂಬಾ ಕಾಲ ಅವ್ರು ಹೆಲ್ಪ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಡಿ ಪಿ ಖೈತಾನ್ ಜಾಗಕ್ಕೆ ಟಿ ಟಿ ಕೃಷ್ಣಮಾಚಾರ್ಯನ್ ಕರ್ಕೊಂಡ್ ಬರಲಾಗಿತ್ತು, ಅವರು ಎಕನಾಮಿಕ್ ಅಡ್ವೈಸರ್ ಆಗಿದ್ರು, ಇದಕ್ಕೆ ತುಂಬಾ ಆ ಥರದ ಕೆಲಸವನ್ನು ಮಾಡಿದ್ರು. ಅವ್ರ ಜೊತೆಗೆ ಬಿ ಎಲ್ ಮಿಟ್ಟರ್ ಜಾಗದಲ್ಲಿ ಯಾರು ಬಿಟ್ಟೋಗಿದ್ರು ಅವ್ರ ಜಾಗದಲ್ಲಿ ಎನ್ ಮಾಧವರಾವನ್ ಕರ್ಕೊಂಡ್ ಬಂದಿದ್ರು. ಅವರು ಅವರು ಕೂಡ ಸಾಕಷ್ಟು ಇದಕ್ಕೆ ಬೇಕಾಗಿರುವಂತ ಸಹಕಾರವನ್ನು ಮಾಡಿದ್ರು. ಆದರೆ ಇಡೀ ಕರಡನ್ನ ಏಕಾಂಗಿಯಾಗಿ ಯಾರಾದರೂ ಬರೆದಿದ್ರೆ ಅದು ಬಾಬಾ ಸಾಹೇಬರು ಅಂತ ಒಪ್ಕೊಳ್ತಾರೆ. ಟಿ ಟಿ ಕೃಷ್ಣಮಾಚಾರಿ ಅವರು ಸಂಸತ್ನಲ್ಲೇ ಮಾತನಾಡ್ತಾ ಒಂದು ಮಾತನ್ನು ಹೇಳ್ತಾರೆ, ಏಳು ಜನ ಸದಸ್ಯರಲ್ಲಿ ಬಾಬಾ ಸಾಹೇಬರಿಗೆ ನೀವು ಕೊಟ್ಟ ಏಳು ಜನ ಸದಸ್ಯರಲ್ಲಿ ಒಬ್ಬರು ರಾಜೀನಾಮೆ ಕೊಟ್ಟರು, ಆ ಜಾಗಕ್ಕೆ ಬೇರೆಯವ್ರನ್ನ ತರಲಾಯ್ತು. ಇನ್ನೊಬ್ರು ಸತ್ತೋದ್ರು, ಅವ್ರ ಜಾಗಕ್ಕೂ ನೀವು ಬೇರೆಯವ್ರನ್ನ ತಂದ್ರಿ. ಇನ್ನೊಬ್ರು ಅಮೇರಿಕಕ್ಕೆ ಹೋದ್ರು, ಅವ್ರ ಜಾಗಕ್ಕೆ ಯಾರನ್ನೂ ತರಲೇ ಇಲ್ಲ. ಮತ್ತೊಬ್ರು ಸರ್ಕಾರದ ಕೆಲಸ ಅಂತ ಇಲ್ಲಿಗೆ ಯಾವತ್ತೂ ಬರಲೇ ಇಲ್ಲ, ಸರ್ಕಾರದ ಕೆಲಸ ಮಾಡ್ಕೊಂಡಿದ್ಬಿಟ್ರು. ಇನ್ನೊಬ್ರು ದೆಹಲಿಯಿಂದ ದೂರ ಹೋದ್ರು, ಹೆಲ್ತ್ ಚೆನ್ನಾಗಿಲ್ಲ ಅಂತ ತಮ್ಮ ರಾಜ್ಯದಲ್ಲಿ ಉಳ್ಕೊಂಡ್ರು, ಇಲ್ಲಿಗೆ ಯಾವತ್ತೂ ಬರಲೇ ಇಲ್ಲ. ಮ್ಯಾಕ್ಸಿಮಮ್ ಜನ ತಮ್ಮ ತಮ್ಮ ಕೆಲಸಗಳಲ್ಲಿದ್ದಾಗ ಇಡೀ ಕರಡನ್ನ ರಚನೆ ಮಾಡಿ ಸಂವಿಧಾನವನ್ನು ನಮಗೆ ಬೇಕಾದ ಸ್ವರೂಪದಲ್ಲಿ ಕೊಡುವ ಪ್ರಯತ್ನ ಮಾಡಿದ್ದು ಬಾಬಾ ಸಾಹೇಬರು ಏಕಾಂಗಿಯಾಗಿ ಅಂತ ಟಿ ಟಿ ಕೃಷ್ಣಮಾಚಾರ್ ಅವರು ಸದನದಲ್ಲಿ ಮಾತನಾಡ್ತಾ ಹೇಳಿದರು. ಇದು ಬಾಬಾ ಸಾಹೇಬರ ದೊಡ್ಡ ಸಾಧನೆ ಅಂತ. ಆ ಕರಡಿನ ಮೇಲೆ ತುಂಬಾ ದೊಡ್ಡ ಚರ್ಚೆಯಾಗಿ ನಮ್ಗೆ ಅಲ್ಟಿಮೇಟ್ಲಿ ಬೇಕಾಗಿರುವಂತ ಸಂವಿಧಾನ ಸಿಕ್ತು. ಬಾಬಾ ಸಾಹೇಬರನ್ನ ಯಾಕೆ ಸಂವಿಧಾನ ಶಿಲ್ಪಿ ಅಂತ ಕರೀತಾರೆ ಅಂತಂದ್ರೆ ಈ ಕರಡಿನ ಮೇಲೆ ಅವರು ವರ್ಕ್ ಮಾಡಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ. ಈ ಕರಡನ್ನು ಅವ್ರು ಪ್ರೆಸೆಂಟ್ ಮಾಡಿದಾಗ ಸಂವಿಧಾನ ಸಭೆಯಲ್ಲಿ ದೊಡ್ಡ ಚರ್ಚೆ ಆಯಿತು. ಆ ಚರ್ಚೆ ಏನಿತ್ತು ಅಂತಂದ್ರೆ ಬಾಬಾ ಸಾಹೇಬರ ಈ ಸಂವಿಧಾನದ ಕರಡಿನಲ್ಲಿ ಐದು ದೊಡ್ಡ ಲೋಪಗಳನ್ನು ಗುರುತಿಸಿದ್ರು. ಐದು ಲೋಪದಲ್ಲಿ ನಾನು ಕೆಲವು ಲೋಪಗಳನ್ನ ಮತ್ತು ಬಾಬಾ ಸಾಹೇಬರ ಉತ್ತರ ಹೇಳ್ತೀನಿ. ಮೊದಲನೇದು, ಈ ಸಂವಿಧಾನ ಕಾಪಿ ಅಂತ ಇವತ್ತಿಗೂ ತುಂಬಾ ಜನ ಮಾತನಾಡ್ತಾರೆ ಅದನ್ನ. ನಾನು ಹೈಸ್ಕೂಲ್ಗೆ ಹೋಗ್ಬೇಕಾದ್ರೆ ಕೆಲವರು ಮಾತಾಡೋದನ್ನ ಕೇಳ್ತಿದ್ದೆ, ಈ ಸಂವಿಧಾನ ಏನ್ ಮಹಾ ಮಾಡಿದ್ದಾರೆ ಬಾಬಾ ಸಾಹೇಬರು, ಎಲ್ಲ ಕಾಪಿ ಹೊಡೆದಿದ್ದಾರೆ ಅಂತ. ಕಾಪಿ ಅನ್ನೋ ಪದಕ್ಕೆ ಬಾಬಾ ಸಾಹೇಬ್ರು ಉತ್ತರ ಕೊಡ್ತಾ ಏನ್ ಹೇಳ್ತಾರೆ ಗೊತ್ತಾ? ಇದು ಕಾಪಿ ಅಂತ ಕರಿಬೇಡಿ, ಇದನ್ನು ಎರವಲು ತಗೊಂಡಿದ್ದೀವಿ ಅಂತ ಕರೀರಿ. ಈ ಎರವಲು ತಗೊಂಡಿರೋದು ಕೃತಿ ಚೌರ್ಯ ಏನಲ್ಲ, ಸಂವಿಧಾನ ಯಾರಪ್ಪನ ಆಸ್ತಿ ಅಲ್ಲ, ಇದನ್ನ ಯಾರು ಬೇರೆಯವ್ರು ತೆಗೆದುಕೊಳ್ಬಾರ್ದು ಅಂತ ಹೇಳೋದಕ್ಕೆ. ಸಂವಿಧಾನದ ಮೂಲ ವಿಚಾರಗಳಲ್ಲಿ ಯಾರಿಗೂ ಪೇಟೆಂಟ್ ಇರಬಾರ್ದು, ಇರೋದೂ ಇಲ್ಲ. ಹೀಗಾಗಿ ನಾವು ತಗೊಂಡಿರೋದು ಕೃತಿ ಚೌರ್ಯವಲ್ಲ, ಯಾವುದು ಎಲ್ಲಿ ಚೆನ್ನಾಗಿದೆಯೋ ಅಲ್ಲಿ ಸ್ವೀಕಾರ ಮಾಡಿರೋದನ್ನ ಗೌರವದಿಂದ ಸ್ವೀಕಾರ ಮಾಡಿದ್ದೀವಿ ಅಂತ ಬಾಬಾ ಸಾಹೇಬ್ರು ಹೇಳಿದ್ರು. ಎರಡನೇದು, nineteen thirty five India Act ಇಂದ ನೀವು ತುಂಬಾ ತಗೊಂಡಿದ್ದೀರಿ ಅಂತಂದಾಗ ಬಾಬಾ ಸಾಹೇಬ್ರು ಹೇಳಿದ್ರು, ಏನ್ ಹೇಳ್ತಿದ್ದೀರಿ ನೀವು? ಇಂಡಿಯಾ ಆಕ್ಟ್ ಇಂದ ನಾವು ತಗೊಂಡಿರೋದು ಅಡ್ಮಿನಿಸ್ಟ್ರೇಟಿವ್ ವಿಚಾರಗಳನ್ನ, ಅಡ್ಮಿನಿಸ್ಟ್ರೇಟಿವ್ ವಿಚಾರಗಳನ್ನ ಎಲ್ಲಿಂದಾದ್ರೂ ತೆಗೆದುಕೊಳ್ಬೇಕಾದಾಗ ಅದಕ್ಕೆ ದಯಮಾಡಿ ಚೌಕಟ್ಟು ಹಾಕ್ಬೇಡಿ, ಯಾಕೆಂದ್ರೆ ಅಡ್ಮಿನಿಸ್ಟ್ರೇಷನ್ ಎಲ್ಲ ಕಡೆ ಒಂದೇ ತರ ಇರುತ್ತೆ, ಚೆನ್ನಾಗಿರೋದನ್ನ ಸ್ವೀಕಾರ ಮಾಡೋದು ನ್ಯಾಯವಾಗಿದೆ ಅಂತ ಬಾಬಾ ಸಾಹೇಬ್ರು ಹೇಳಿದ್ರು. ಮೂರನೇದೊಂದಿದೆ, ಬಹುಶಃ ಬಹಳ ಜನರಿಗೆ ಇದು ಗೊಂದಲ ಅಂತ ಅನ್ನಿಸ್ಬೋದು. ಬಾಬಾ ಸಾಹೇಬರ ಈ ಸಂವಿಧಾನದಲ್ಲಿ ಕರಡಿನಲ್ಲಿ ಎಲ್ಲರೂ ಹೇಳಿದ್ರು ಗ್ರಾಮ ರಾಜ್ಯದ ಪರಿಕಲ್ಪನೆಯೇ ಇಲ್ಲ ಇದರಲ್ಲಿ. ಗ್ರಾಮಗಳಿಗೊಂದು ಫ್ರೀಡಮ್ನ ಪರಿಕಲ್ಪನೆ ಇತ್ತಲ್ಲ, ಫ್ರೀಡಮ್ನ ಪರಿಕಲ್ಪನೆ ಇಲ್ಲ, ಗ್ರಾಮ ರಾಜ್ಯದ ಪರಿಕಲ್ಪನೆ ಇಲ್ಲ ಅಂತ. ಬಾಬಾ ಸಾಹೇಬ್ರು ಏನ್ ಹೇಳ್ತಾರೆ ಗೊತ್ತಾ? ಗ್ರಾಮೀಣ ಸಮುದಾಯದ ಕುರಿತು ಬುದ್ಧಿಜೀವಿ ಭಾರತೀಯರು ತೋರುವ ಪ್ರೇಮ ವಿಷಾದನೀಯವಲ್ಲ, ಆದರೆ ಕೊನೆಯೇ ಇಲ್ಲದೆ ಇರುವಷ್ಟು ದೊಡ್ಡ ಪ್ರೇಮ ಅದು ಅಂತ. ಅನವಶ್ಯಕವಾಗಿ ಜಾಸ್ತಿ ಲವ್ ನೀವು ಗ್ರಾಮದ ಬಗ್ಗೆ ತೋರಿಸ್ತಿದ್ದೀರಿ ಅಂತ. ಯಾಕೆ ಮೋಸ್ಟ್ಲಿ ಅಂತಂದ್ರೆ ಮಹಾತ್ಮ ಗಾಂಧೀಜಿ ತುಂಬಾ ಗ್ರಾಮ ಗ್ರಾಮ ಅಂತಿದ್ರಲ್ಲ, ನಮ್ಮ ದೇಶದ ಜನಕ್ಕೆ ಗ್ರಾಮದ ಬಗ್ಗೆ ಬಹಳ ದೊಡ್ಡದೇನೋ ಇತ್ತು, ಗ್ರಾಮ ಆಗ್ಬಿಟ್ರೆ ಭಾರತ ಆಗ್ಬಿಡುತ್ತೆ ಏನೇನೋ ಹಂಗೆ ಕಲ್ಪನೆ ಇತ್ತು. ಇವ್ರು ಅದನ್ನ ತಲೆನೇ ಕೆಡ್ಸ್ಕೊಂಡವ್ರಲ್ಲ. ಮುಂದುವರೆದು ಏನ್ ಹೇಳ್ತಾರೋ ಗೊತ್ತಾ ಬಾಬಾ ಸಾಹೇಬ್ರು, ನೀವೆಲ್ಲ ಯಾಕೆ ಗ್ರಾಮೀಣ ಭಾರತ ಅಂತ ಹೇಳ್ತೀರಿ ಗೊತ್ತಾ? ಮೆಟ್ಕಾಫ್ ಅವನು ಫಾರಿನರ್ ಒಬ್ಬ, ಅವನು ಭಾರತದ ಗ್ರಾಮಗಳ ಬಗ್ಗೆ ತುಂಬಾ ಹೊಗಳು ಬಿಟ್ಟಿದ್ದಾನೆ, ನಿಮ್ಗೆ ತಲೆಗೇರ್ಬಿಟ್ಟಿದೆ, ಅವನು ಹೊಗಳಿದ್ದಾನೆ ಅಂತ ನೀವೆಲ್ಲರೂ ಮಾತಾಡ್ತೀರಿ ಇದ್ರ ಬಗ್ಗೆ ಅಂತ.
ಹಂಗನ್ ಬಾಬಾ ಸಾಹೇಬ್ರು ಹೇಳಿದ್ರು, ಯಾವ ಗ್ರಾಮದ ಬಗ್ಗೆ ಮಾತಾಡ್ತೀರಿ ನೀವು? ಯುದ್ಧ ಮಾಡ್ಲಿಕ್ಕೆ ಅಂತ ಆಕ್ರಮಣಕಾರಿ ಬಂದಾಗ ತಮ್ಮ ತಮ್ಮ ದನಗಳನ್ನು ತೆಗೆದುಕೊಂಡು ಹೋಗಿ ನಾಲ್ಕು ಗೋಡೆಗಳಲ್ಲಿ ಮುಚ್ಚಿಟ್ಕೊಂಡು ಕೂತ್ಕೊಂಡು ಆ ಯುದ್ಧ ಮಾಡೋನ್ಗೆಲ್ಲ ಅವನಿಗೆ ದಾರಿ ಮಾಡಿಕೊಟ್ಟಂತ ಈ ಗ್ರಾಮೀಣ ವ್ಯವಸ್ಥೆ ಅದು ಉಳ್ಕೊಂಡು ಬಂದಿದೆ ನಿಜ. ಇಷ್ಟೆಲ್ಲ ಅಪಸವ್ಯಗಳನ್ನ ಮೀರಿ ನಿಂತ್ಕೊಂಡು ಅದು ಉಳ್ಕೊಂಡು ಬಂದಿದೆ ನಿಜ. ಆದ್ರೆ ಯಾವ ಸ್ತರದಲ್ಲಿ ಉಳ್ಕೊಂಡಿದೆ ಅನ್ನೋದನ್ನ ನಾವು ಯೋಚನೆ ಮಾಡಬೇಕು ಅಂತ ಹೇಳಿ ಬಾಬಾ ಸಾಹೇಬರು ಆ ಗ್ರಾಮೀಣ ಚಿಂತನೆಯ ಪರಿಕಲ್ಪನೆಯನ್ನ ಭಿನ್ನ ಸ್ವರೂಪಕ್ಕೆ ತೆಗೆದುಕೊಂಡು ಹೋದ್ರು ಅಂತ. ಅವ್ರು ತುಂಬಾ ವಸ್ತುನಿಷ್ಠ ಮನುಷ್ಯ ರೀ. ನಮ್ಗೆ ಇದನ್ನ ಕೇಳುವಾಗ ಆಕ್ಚುಲಿ ಏನಂತಂದ್ರೆ ಟ್ರೆಂಡು ಗ್ರಾಮದ ಪರವಾಗಿತ್ತು. ಬಾಬಾ ಸಾಹೇಬರು ಗ್ರಾಮದ ಪರವಾಗಿದ್ಕೊಂಡು ಗ್ರಾಮ ರಾಜ್ಯದ ಬಗ್ಗೆ ಒಂದ್ ನಾಲ್ಕು ಮಾತಾಡ್ಬಿಟ್ಟಿದ್ರೆ ಗಂಟೆನೂ ಹೋಗ್ತಿರ್ಲಿಲ್ಲ. ಬಟ್ ಅವ್ರು ಟ್ರೆಂಡಿನ ವಿರುದ್ಧ ಈಜಬಲ್ಲಂತ ಸಾಮರ್ಥ್ಯ ಇದ್ದಿದ್ದು ಬಾಬಾ ಸಾಹೇಬರಿಗೆ. ಹಿಂಗಾಗಿ ಬಾಬಾ ಸಾಹೇಬರು ಈ ಮಾತನ್ನು ಹೇಳುವ ಧೈರ್ಯ ಇತ್ತು ಅಂತ. ಎಲ್ರಿಗೂ ಈ ಧೈರ್ಯ ಬರೋದಿಲ್ಲ. ಅದಕ್ಕೆ ನಾನು ಬಾಬಾ ಸಾಹೇಬರನ್ನ ಮಾಸ್ ಡಿಸ್ರಪ್ಟರ್ ಅಂತ ಕರಿತೀನಿ. ಡಿಸ್ರಪ್ಟರ್ ಅಂದ್ರೆ ಏನ್ ಗೊತ್ತಾ? ಯಾವ್ದಾದ್ರೂ ಒಂದು ವೃಕ್ಷ ಆಳಕ್ಕೆ ಬೆಳೆದು ಬಿಟ್ಟಿದ್ರೆ ಆ ವೃಕ್ಷದ ಬುಡವನ್ನೇ ಅಲಗಾಡಿಸೋದು, ರೆಂಬೆ ಎಲೆ ಕತ್ತರಿಸೋದು, ರೆಂಬೆ ಕತ್ತರಿಸೋದು, ಕಾಯಿ ಉದುರಿಸೋದು ಆಗಲ್ಲ. ಬುಡವನ್ನೇ ಅಲಗಾಡಿಸಿ ಕೊನೆಗೊಂದಿನ ಬುಡ ಸಮೇತ ಕಿತ್ತು ಬಿಸಾಕೋದು. ಬಾಬಾ ಸಾಹೇಬರ ಅಂತ ಡಿಸ್ರಪ್ಟರ್. ಅವರು ಜಾತಿ ವಿಚಾರದಲ್ಲಿ ಮಾಡಿದ್ದು ಅದನ್ನೇ. ಅವ್ರ ಆ ಬುಡವನ್ನು ಅಲಗಾಡಿಸಿದ್ರಿಂದಲೇ ಆ ಮರದ ಮೇಲೆ ಕೂತ್ಕೊಂಡು ಹಾಯ ಕೂತು ಕೂತು ಕೊಬ್ಬಿ ಬೆಳೆದಿದ್ದ ನಮ್ಮಲ್ಲಿ ಕೆಲವರಿಗೆ ಟೆನ್ಷನ್ ಆಗ್ಬಿಡ್ತು, ಏನಪ್ಪ ಬುಡ ಅಲಗಾಡಿಸ್ಬಿಟ್ರೆ ನಾನು ಎಲ್ಲಿಗೆ ಹೋಗ್ಬಿಡ್ಲಿ ಅಂತ. ಆದ್ರೆ ಆ ಬುಡ ಇರೋದ್ರಿಂದ ಅನೇಕರು ಆ ಮರಕ್ಕೆ ಹತ್ಲಿಕ್ಕಾಗದೇ ಇರುವಂತ ಸ್ಥಿತಿ ಇತ್ತಲ್ಲ, ಅವರು ಸಮಾನ ಮಾಡಬೇಕು ಅಂತಿದ್ದಿದ್ರೆ ಅದೊಂದೇ ದಾರಿ ಇತ್ತು ಅವರಿಗೆ. ನಾವು ಅರ್ಥ ಮಾಡ್ಕೊಂಡ್ರೆ ಇದು ಗೊತ್ತಾಗುತ್ತೆ ಅಂತ. ಬಾಬಾ ಸಾಹೇಬರು ಕೇಂದ್ರಕ್ಕೆ ಹೆಚ್ಚು ಅಧಿಕಾರ ಇರಬೇಕು ಅಂತ ಹೇಳಿದ್ರು. ಯಾಕೆ ಅಂತಂದ್ರೆ ಅವ್ರು ಹೇಳ್ತಾರೆ, ಇಲ್ಲವಾದ್ರೆ ಅಖಿಲ ಭಾರತೀಯ ವಿಚಾರಗಳಲ್ಲಿ ಕೇಂದ್ರದ ಅಧಿಕಾರ ತನ್ನ ಕಾರ್ಯಕ್ಷಮತೆ ಕಳೆದುಕೊಳ್ಳಬಹುದು. ಎಲ್ಲ ಸಂದರ್ಭಗಳಲ್ಲೂ ಎಲ್ಲ ಸ್ಥಳಗಳಲ್ಲೂ ಚಲಾಯಿಸಲಾಗಲಿಲ್ಲವೆಂದರೆ ಅದು ಅಧಿಕಾರವೇ ಅಲ್ಲ. ಕೇಂದ್ರಕ್ಕೆ ಯಾಕೆ ಅಧಿಕಾರ ಇರಬೇಕು ಅಂತ ನನಗಿದು ಯಾವಾಗ ಅರ್ಥ ಆಯಿತು ಅಂತಂದ್ರೆ, ಮೊದಲು ಅರ್ಥ ಆಗ್ತಿರ್ಲಿಲ್ಲ. ಪಂಜಾಬ್ನಲ್ಲಿ ಒಂದು ಪಕ್ಷ ಅಧಿಕಾರಕ್ಕೆ ಬಂತು. ಅಧಿಕಾರಕ್ಕೆ ಬಂದಾಗ ತುಂಬ ಜನ ಕಳಕಳಿ ವ್ಯಕ್ತಪಡಿಸಿದ್ದೇನು ಅಂತಂದ್ರೆ, ಈ ಸಿಖ್ಖರ ಖಾಲ್ಸಾ ಪಂಥ ಅದು ಪಾಕಿಸ್ತಾನದೊಂದಿಗೆ ಬೆಸೆದು ಬಾರ್ಡರ್ ತುಂಬ ಪ್ರಾಬ್ಲಮ್ಗೆ ಈಡಾಗ್ಬೋದೇನೋ ಅಂತ. ಆಗ ಕೇಂದ್ರ ಸರ್ಕಾರ ಒಂದು ನಿರ್ಣಯ ತಕ್ಷಣ ತಗೊಂಬಂತ ಏನು ಅಂತಂದ್ರೆ, ಬಾರ್ಡರ್ನಿಂದ ಐವತ್ತು ಕಿಲೋಮೀಟರ್ ದೂರದವರೆಗೂ ಕೂಡ ಬಾರ್ಡರ್ಗೆ ಸಂಬಂಧಪಟ್ಟ ಎಲ್ಲ ನಿರ್ಣಯವನ್ನು ಕೇಂದ್ರ ಸರ್ಕಾರವೇ ತೆಗೆದುಕೊಳ್ಳುತ್ತೆ, ಅಲ್ಲಿ ರಾಜ್ಯ ಸರ್ಕಾರ ಏನು ಮಾಡುವಂತಿಲ್ಲ ಅಂತ. ಏನ್ ನಿರ್ಣಯ ತೆಗೆದುಕೊಂಡ್ಬರ್ಬೇಕಾಯ್ತು ನೋಡಿ. ಇಮ್ಯಾಜಿನ್ ಮಾಡಿ ಪಶ್ಚಿಮ ಬಂಗಾಳದ ಕಥೆ ಏನಿರ್ಬೋದು ಅಂತ. ಅಕಸ್ಮಾತ್ ಆ ಬಾರ್ಡರ್ ಮೇಲೆ ನಮ್ಮ ಅಧಿಕಾರ ಇಲ್ಲದೆ ಹೋದರೆ, ಬಾರ್ಡರ್ನಿಂದ ಒಂದು ಐವತ್ತು ಕಿಲೋಮೀಟರ್ ನೂರು ಕಿಲೋಮೀಟರ್ ದೂರದವರೆಗೂ ನಮ್ಮ ಸೈನಿಕರ ಅಧಿಕಾರ ಇಲ್ಲದೆ ಅಲ್ಲೂ ಕೂಡ ಪೊಲೀಸರು ಆಕ್ಟ್ ಮಾಡಿ ಸೈನಿಕರೊಂದಿಗೆ ದಿನ ಬೆಳಗ್ಗೆ ಜಗಳ ಆಗ್ತಾ ಇದ್ರೆ ಹೆಂಗೆ ಕಾಪಾಡ್ಕೊಳ್ಳೋದು ಭಾರತವನ್ನ? ಬಾಬಾ ಸಾಹೇಬ್ರು ಹೇಳಿದ್ರು, ಕೇಂದ್ರಕ್ಕೆ ಇರಬೇಕಾಗಿರುವಂಥ ಅಧಿಕಾರ ಬಲವಾಗಿಯೇ ಇರಬೇಕು ಅಂತ ಬಾಬಾ ಸಾಹೇಬ್ರು ಹೇಳಿದ್ರು. ಆಮೇಲೆ ಅನೇಕರ ವಾದ ಇತ್ತು, ರಾಜ್ಯಕ್ಕೂ ಸೈನ್ಯವನ್ನು ಇಟ್ಕೊಳ್ಳುವಂಥ ಅವಕಾಶ ಸಿಗಬೇಕು, ಸೊ that ಅವ್ರ ಬಾರ್ಡರ್ನ ಕಾಪಾಡ್ಕೊಳ್ಳಿಕ್ಕೆ ಆಗ್ಬೇಕು ಅಂತ. ಬಾಬಾ ಸಾಹೇಬ್ರು ಹೇಳಿದ್ರು, ಹಾಸ್ಯಾಸ್ಪದವಾಗಿದೆ ಇದು, ಈ ತರದ ಮಾತುಗಳನ್ನು ಯಾವತ್ತೂ ಆಡಬೇಡಿ ಅಂತ ಬಾಬಾ ಸಾಹೇಬ್ರು ಹೇಳಿದ್ರು. ಆಮೇಲೆ ಕೆಲವರು ಹೇಳಿದ್ರು, ಸಂವಿಧಾನ ತಿದ್ದುಪಡಿಯನ್ನು ತುಂಬಾ ಹಾರ್ಶ್ ಮಾಡಿ ಇಟ್ಬಿಟ್ಟಿದ್ದೀರಾ, ಇದನ್ನ ಸ್ವಲ್ಪ ಫ್ರೀ ಮಾಡಿ ಅಂತ. ಬಾಬಾ ಸಾಹೇಬರು ಸಂವಿಧಾನ ಮಾಡಿಬಿಟ್ಟಿದಾರಲ್ಲ, ಇದನ್ನ ಏನಾದ್ರೂ ಚೇಂಜ್ ಮಾಡಬೇಕಿದ್ರೆ ಏನ್ ಮಾಡಬೇಕು? ಈಗ ಏನ್ ಮಾಡಿದ್ದಾರೆ, ಸಂವಿಧಾನ ಸಭೆಯಲ್ಲಿ ಇವರೊಂದು ಇನ್ನೂರ ಮೂವತ್ತು ಇನ್ನೂರ ನಲವತ್ತು ಜನ ಕೂತ್ಕೊಂಡಿದ್ದಾರೆ. ಇವರು ಕೂತ್ಕೊಂಡು ಸಂವಿಧಾನ ಹಿಂಗಾಗಬೇಕು, ಇದು ಹೀಗಿರ್ಬೇಕು ಅಂತ ಡಿಸ್ಕಸ್ ಮಾಡಿ ಫೈನಲ್ ಮಾಡ್ತಾರೆ. ಅದ್ರ ಮುಂದಿನವ್ರು ಹೆಂಗ್ ಮಾಡ್ಬೇಕು, ಏನಾದ್ರು ಚೇಂಜ್ ಮಾಡಬೇಕು ಅಂತಂದ್ರೆ ಬಾಬಾ ಸಾಹೇಬರು ಒಂದು ನಿಯಮ ಮಾಡಿದ್ರು. ಬಹಳ ಸಿಂಪಲ್. ಏನು ಅಂತಂದ್ರೆ, ಮೊದಲು ಲೋಕಸಭೆಯಲ್ಲಿ ಮಂಡಿಸಿ, ಆಮೇಲೆ ರಾಜ್ಯಸಭೆಯಲ್ಲಿ ಮಂಡಿಸಿ, ಎರಡರಲ್ಲೂ ಮೂರನೇ ಎರಡು ಭಾಗದ ಬಹುಮತ ಬಹುಮತ ಸಿಗಬೇಕು. ಆ ಬಹುಮತ ಸಿಕ್ಕ ನಂತರ ರಾಜ್ಯದ ಎಲ್ಲ ವಿಧಾನಸಭೆಗಳಲ್ಲಿ ಒಪ್ಪಿಕೊಳ್ಳುವಂತೆ ಆದರೆ ಒಂದು ಪ್ರಮುಖವಾದ ಬದಲಾವಣೆಯನ್ನ, ಸಂವಿಧಾನದ ಬದಲಾವಣೆಯನ್ನ ಒಪ್ಪಿಕೊಳ್ಬಹುದು ಅಂತ ಒಂದು ನಿಯಮ ಮಾಡಿಕೊಂಡು ಒಂದು ನಿಯಮ ಮಾಡಿದ್ರು. ಇವ್ರಿಗಿನ್ ಸ್ವಲ್ಪ ಫ್ರೀಡಮ್ ಕೊಡಿ ಅದಕ್ಕೆ ಅಂತ ಬಾಬಾ ಸಾಹೇಬರು ಬಹಳ ಚೆನ್ನಾಗಿ ಹೇಳ್ತಾರೆ. ಏನ್ ಹೇಳ್ತಾರೆ ಅಂತಂದ್ರೆ, ಇವತ್ತಿನ ಸಂವಿಧಾನ ಸಭೆಗೆ ಪಕ್ಷಾಧಾರಿತ ಉದ್ದೇಶವಿಲ್ಲ, ಆದರೆ ಬೇರೆ ಸ್ವಾರ್ಥವೂ ನಮಗಿಲ್ಲ. ಮುಂದಿನ ಸಭೆಗೆ ಹಿಂಗೆ ಹೇಳ್ಬೋದಾ ನಾವು? ಹಿಂಗೆ ಹೇಳಲಿಕ್ಕಾಗೋದಿಲ್ಲ. ಅದಕ್ಕೋಸ್ಕರವೇ ಪಕ್ಷದ ಕಾರ್ಯಕ್ರಮಗಳನ್ನ ಮುಂದಿನ ದಿನಗಳಲ್ಲಿ ಯಾರ್ಯಾರು ಆಯ್ಕೆಯಾಗಿ ಬಂದಿರ್ತಾರೋ ಅವ್ರ ಪಕ್ಷದ ಕಾರ್ಯಕರ್ತರಾಗಿ ಅದನ್ನು ತಿದ್ದುಪಡಿಯಾಗಿ ತಂದ್ಬಿಡ್ಬೋದು. ಅದಕ್ಕೆ ಬಹಳ ಎಚ್ಚರಿಕೆಯಿಂದ ಇದನ್ನು ಮಾಡಿದ್ದೀವಿ, ಇದಕ್ಕೆ ತಿದ್ದುಪಡಿ ತರಬೇಡಿ ಅಂತ ಬಾಬಾ ಸಾಹೇಬರು ಕೇಳ್ಕೊಂಡ್ರು. ಏನ್ ದೂರದೃಷ್ಟಿ ನೋಡಿ ಮಿತ್ರ. ನನಗೆ ಇವತ್ತು ಸಮಯ ಇದೆ, ನಾನೊಂದು ಐದು ನಿಮಿಷ ಜಾಸ್ತಿ ತಗೊಂಡ್ರು ದಯಮಾಡಿ ಕೇಳಿಸ್ಕೊಳ್ಳಿ. ಹೇಗೆ ಆನಂತರದ ದಿನಗಳಲ್ಲಿ ಬಾಬಾ ಸಾಹೇಬರ ಈ ಮಾತನ್ನೆಲ್ಲ ತಿರುಚುವಂಥ ಪ್ರಯತ್ನವನ್ನ ಮಾಡಿದ್ರು ಅಂತ. ಬಾಬಾ ಸಾಹೇಬರ ಡಿಸ್ಕಷನ್ಸ್ ಇದೆಯಲ್ಲ, ಏನ್ ಡಿಸ್ಕಷನ್ಸ್ ಗೊತ್ತಾ? ನಾನು ಸಂವಿಧಾನದ ನಡಾವಳಿಗಳನ್ನ ಆ ಸಭೆಯಲ್ಲಿ ನಡೆದಂಥ ಚರ್ಚೆಗಳನ್ನು ಓದಿದ್ದೀನಿ. ಒಂದ್ ಕಡೆ ಎಚ್ ವಿ ಕಾಮತ್ ಒಂದ್ಸಲ ಎದ್ ನಿಂತ್ಕೊಳ್ತಾರೆ. ಎದ್ ನಿಂತ್ಕೊಂಡು, ತುಂಬಾ ಒಳ್ಳೆ ಸಂಸದೀಯ ಪಟು ಅವರು, ಎದ್ ನಿಂತ್ಕೊಂಡು ಅವ್ರು ಹೇಳ್ತಾರೆ, ಒಂದ್ ಸಣ್ಣ ತಿದ್ದುಪಡಿ, ನನ್ಗೆ ಹೇಳ್ಬೇಕೋ ಬೇಡವೋ ಅಂತ ನಾಚಿಕೆ ಆಗತ್ತೆ, ಬಟ್ ನಾನು ಹೇಳ್ತೀನಿ ನೋಡಿ, ನಿಮ್ಮ ಇಷ್ಟ. ಏನ್ ಗೊತ್ತಾ ತಿದ್ದುಪಡಿ? ನ್ಯಾಷನಲ್ ಲೈಫ್, ರಾಷ್ಟ್ರೀಯ ಜೀವನ ಅಂತ ಏನಿದೆಯೋ ಆ ನ್ಯಾಷನಲ್ ಲೈಫ್ ಪಕ್ಕದಲ್ಲಿ ದಿ ಅನ್ನೋ ಪದ ಹಾಕ್ಬಿಟ್ಟಿದ್ದಾರೆ ಕನ್ನಡದಲ್ಲಿ. ಕರ್ಣ ಕಠೋರವಾಗಿ ಕೇಳಿಸುತ್ತೆ ನನಗೆ, ಇಂಗ್ಲೀಷ್ ಬಹಳ ಚೆನ್ನಾಗಿತ್ತು ಅವ್ರದ್ದು. ಕರ್ಣ ಕಠೋರವಾಗಿ ಕೇಳಿಸುತ್ತೆ ನನಗೆ. ನನಗೆ ಕರ್ಣ ಕಠೋರ ಅಂತ ಅನ್ಸಿದ್ರೆ ಇದು ಗೊತ್ತಿರೋರ್ಗೂ ಕರ್ಣ ಕಠೋರವಾಗಿರ್ಬೇಕು. ಹೀಗಾಗಿ ನನ್ನ ತಿದ್ದುಪಡಿ ಏನು ಅಂತಂದ್ರೆ ಈ ದಿ ಅನ್ನೋ ಪದ ತೆಗಿಬೇಕು ಅಂತ. ಒಂದು ದಿ ಅನ್ನೋ ಪದ, ಈ ದಿ ಅನ್ನೋ ಪದ ಚೆನ್ನಾಗಿಲ್ಲ, ಇದರಲ್ಲಿ ಸರಿ ಇಲ್ಲ, ಇದು ಲ್ಯಾಂಗ್ವೇಜ್ ಪ್ರಕಾರ ಸೂಟ್ ಆಗ್ತಿಲ್ಲ, ತೆಗಿಬೇಕು ಅಂತ. ಬಾಬಾ ಸಾಹೇಬರು ನಗ್ತಾ ಎದ್ದು ನಿಂತ್ಕೊಂಡು, ನೀವು ಹೇಳಿದ್ ಕರೆಕ್ಟ್ ಆಗಿದೆ, ಈ ತಿದ್ದುಪಡಿಯನ್ನು ನಾನು ಅನುಮೋದಿಸ್ತೀನಿ, ದಿ ಅನ್ನೋ ಪದವನ್ನು ತೆಗೆಯಲಾಗುವುದು ಅಂತ. ಹಿಂಗೆ ಚರ್ಚೆ ನಡೆದಿರೋದಲ್ಲಿ ಬಾಬಾ ಸಾಹೇಬರ ನೇತೃತ್ವದಲ್ಲಿ. ಆ ಚರ್ಚೆಯ ನಂತರ ಬಾಬಾ ಸಾಹೇಬರು ತುಂಬಾ ಗಂಭೀರವಾಗಿ ಅವರು ಏನ್ ಹೇಳಿದ್ರು ಅಂತಂದ್ರೆ, ಈ ಈ ಸಂವಿಧಾನವನ್ನ ತುಂಬಾ ವ್ಯವಸ್ಥಿತವಾಗಿ ಎಲ್ಲವನ್ನು ಮಾಡಿಕೊಟ್ಟು ಫೈನಲಿ ಅದನ್ನು ತಗೊಂಡೋಗಿ ಈ ದೇಶ ಅಕ್ಸೆಪ್ಟ್ ಮಾಡುವಂತ ಸ್ಥಿತಿ ಬಂತು.